ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Kavitha Sridhar. Welcome to my channel. ನಾನಿವತ್ತು ಬ್ಲೆಡ್ ರೋಸ್ಟ್ನ ಮಾಡೋದನ್ನ ಹೇಳ್ತಿದ್ದೀನಿ. ಆ್ಯಕ್ಚುಲಿ ಇದು ಆಡಿನ ಬ್ಲೆಡ್ಡು. ಮೊದಲಿಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಆಡಿನ ಬ್ಲೆಡ್ಡು, ಅಂದರೆ ಪೂರ್ತಿ ಬ್ಲೆಡ್ಡು, ಅದನ್ನು ಕುಯ್ದಾಗ ಬಂದಿರುವಂಥ ಅಷ್ಟು ಬ್ಲೆಡ್ನ ತೊಗೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ಸ್ವಲ್ಪ ಆಯಿಲ್ ಹಾಕಿ, ಆ ಆಯಿಲು ಚೆನ್ನಾಗಿ ಕಾದ ನಂತರ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋಬೇಕು. ಅದನ್ನಾದ ನಂತರ ಅದಕ್ಕೆ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕಿ ಫ್ರೈ ಮಾಡಬೇಕು. ಸುಮಾರು ನಾನು 5ರಿಂದ 6 ಈರುಳ್ಳಿನ ತೊಗೊಂಡು ನಾನು ಇದರಲ್ಲಿ ಕಟ್ ಮಾಡಿ ಸಣ್ಣದಾಗಿ ಹಚ್ಕೊಂಡು ಫ್ರೈ ಮಾಡ್ಕೋತಿದ್ದೀನಿ. ಇದೆರಡೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಕಲರ್ ಬರೋಷ್ಟು ನಾವು ಮಾತ್ರ ಇದನ್ನು ಹಾಕೋಬೇಕು. ನಾವು ಇದಕ್ಕೆ ಜಾಸ್ತಿ ಏನನ್ನು ಯೂಸ್ ಮಾಡ್ತಿಲ್ಲ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾತ್ರ ತಗೋತಿರೋದು. ಈಗ ಅದ್ರ ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನೀಟಾಗಿ ಅದರದ್ದು ಹಸಿ ಸ್ಮೆಲ್ಲು ಹೋಗುವಷ್ಟು ನಾವು ಹುರ್ಕೋಬೇಕಾಗುತ್ತೆ. ಅದರಲ್ಲಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಮತ್ತು ಇನ್ನೊಂದು ಏನಂದರೆ, ಮತ್ತೊಂದು ಕಡೆ ಬಿಸಿನೀರನ್ನ ಚೆನ್ನಾಗಿ ಕಾಯಿಸ್ಕೊಂಡು ಅದರಲ್ಲಿ ಬ್ಲೆಡ್ನ ಹಾಕಿ ನೀಟಾಗಿ, ನೀವು ಬೇಕು ಅಂದರೆ ಬೇಯಿಸ್ಕೋಬೋದು ಸಪ್ರೇಟಾಗಿ ಬಿಸಿನೀರಲ್ಲಿ, ಇಲ್ಲ ಅಂದರೆ ಅದನ್ನು ನೀಟಾಗಿ ಬಿಸಿನೀರಲ್ಲಿ ಒಂದು 5ರಿಂದ 6 ಬಾರಿ ನೀಟಾಗಿ ತೊಳ್ಕೊಂಡು ಈಗ ಹಾಕೋಬೇಕು ಬ್ಲೆಡ್ನ. ನೋಡಿ, ಅದು ನಾನು ಬಿಸಿನೀರಲ್ಲಿ ಬೇಯಿಸ್ಕೊಂಡಿದ್ದೀನಿ. ಸೊ ಅದಕ್ಕೆ ಆ ಥರ ಕಾಣಿಸ್ತೈತೆ. ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ಬ್ಲೆಡ್ಡಲ್ಲಿ ನೀವು ಬ್ಲೆಡ್ನ ಹಾಗೆ ಡೈರೆಕ್ಟಾಗಿ ಹಾಕ್ತೀನಿ ಅಂತ ಹೋದರೆ ಅದು ಚುಂಗ್ ಹೊಡಿತೆ. ವಿತಿನ್ 1 ಅವರ್ ಒಳಗಡೆ ಅದು ಚುಂಗ್ ಬಂದುಬಿಡುತ್ತೆ, ತಿನ್ನೋದಕ್ಕೆ ಆಗಲ್ಲ, ಆ ರೀತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈಗ ನೋಡಿ, ಅದು ಸ್ವಲ್ಪ ಫ್ರೈ ಆದಾಗಲೇ ನಾನು ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ಅದು ಪೂರ್ತಿ ಫ್ರೈ ಆದಾಗ ಉಪ್ಪು ಸರಿಯಾಗಿ ಹಿಡಿಯಲ್ಲ ಅನ್ನೋದಕ್ಕೋಸ್ಕರ ನಾನು ಅರ್ಧ ಬರ್ಧ ಬೆಂದಿರುವಾಗಲೇ ಅದಕ್ಕೆ ನಾನು ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಬಾಡಿಸ್ಕೊತಿದ್ದೀನಿ. ಅದು ಬಾಡಿಸ್ತಾ ಬಾಡಿಸ್ತಾ ತುಂಬಾ ಬೇರೆ ಕಲರ್ಗೆ, ಅಂದರೆ ಸ್ವಲ್ಪ ಬ್ಲ್ಯಾಕಿಶ್ ಕಲರ್ಗೆ ಬರ್ತಾ ಹೋಗುತ್ತೆ, ಕಪ್ಪು ಬಣ್ಣಕ್ಕೆ ತಿರುಗ್ತಾ ಹೋಗುತ್ತೆ. ಅದು ಆ ಥರ ತಿರುಗ್ತಿದ್ದಾಗಲೇ ಅದು ಬೇಯ್ತಿದೆ ಅಂತ ಗೊತ್ತಾಗುತ್ತೆ. ಸಾಧ್ಯವಾದಷ್ಟು ಕೈ ಆಡಿಸ್ತೀರಿ. ನೋಡಿ, ಈ ರೀತಿ ಆಗಿದೆ. ಅದು ಪೂರ್ತಿಯಾಗಿ ಬ್ರೌನಿಷ್ ಬ್ಲ್ಯಾಕ್ ಕಲರ್ ಬಂದಿದೆ. ಅದು ಈ ರೀತಿ ಆಗಿರುತ್ತೆ. ಇದಕ್ಕೆ ಈಗ ನಾವು ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ಮೇಲ್ಗಡೆ ಟಚ್ಚಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ರುಚಿ ರುಚಿಯಾಗಿರುವಂಥದ್ದು. ಮತ್ತು ನಾನು ಇದಕ್ಕೆ ಸ್ವಲ್ಪ ಪೆಪ್ಪರ್ನ ಆ್ಯಡ್ ಮಾಡ್ತಿದ್ದೀನಿ, ಖಾರ ಹೊಡಿಲಿ ಅಂತ. ಹಸಿರು ಮೆಣಸಿನ್ಕಾಯಿ ಖಾರ ಸಾಕಾಗಲಿಲ್ಲ ಅಂದರೆ ಅದು ಖಾರ ಹೊಡಿಲಿ ಅನ್ನೋದಕ್ಕೋಸ್ಕರ ನಾನು ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಸೇರಿಸ್ಕೊಂಡಿದ್ದೀನಿ. ಈಗ ಕಾಯಿ ತುರಿ ಸೇರಿಸಿ ಮೇಲ್ಗಡೆ ಡೆಕೋರೇಷನ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇಷ್ಟು ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಆಡಿನ ಬ್ಲೆಡ್ ಫ್ರೈ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ, ಈ ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗುವ. Thank you so much.